Hi friends, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಸೊ ಇವತ್ತು ಸ್ಕಂದಮಾತೆ ಅನ್ನೋ ಹೆಸರಲ್ಲಿ ದೇವಿನ ಆರಾಧಿಸ್ತೀವಿ. ನವರಾತ್ರಿಯ 5ನೇ ದಿನದ ಒಂದು ವ್ಲಾಗ್ ಇವತ್ತು ಹೇಳ್ಬೋದು ಅಂತಂದರೆ. ಸೊ 5ನೇ ದಿನದ ಪೂಜೆ ಸ್ಕಂದ ಮಾತಾ ದೇವಿಗೆ ಸೇರಿದ್ದು. ಸೊ ಏನಕ್ಕೆ ಈ ದೇವಿ ಅಂತಂದರೆ, ಸ್ಕಂದ ಅಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಷಣ್ಮುಖ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಅವರ ತಾಯಿಯಾಗಿ ನಾವು ಆ ದೇವ್ರನ್ನ ಪೂಜೆ ಮಾಡ್ತೀವಿ. ಸೊ ಇದು ಮೇನಾಗಿ ಮಗುವಿನ ಆಕಾಂಕ್ಷೆ ಇರೋರಿಗೆ, ಮಗು ಬಯಸ್ತಾ ಇರೋರಿಗೆ, ಒಳ್ಳೆ ಮಕ್ಕಳು ಬೇಕು ಅಥವಾ ಆ ಥರ ಒಳ್ಳೆಯದಾಗಿ ಆರೋಗ್ಯವಂತ ಮಕ್ಕಳು ಪಡಿಬೇಕು ಅಂತನ್ನೋರಿಗೆ ಈ ಒಂದು ದೇವಿ ಪೂಜೆ ಮಾಡಿದ್ರೆ ಫಲ ಕೊಡ್ತಾರೆ ಅಂತ ಒಂದು ನಂಬಿಕೆ ಅಂತ ಹೇಳ್ಬೋದು. ಸೊ ಅವತ್ತು ಅಷ್ಟೇ ನಾನು ಬೆಳಿಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡಿ ಹೊರಗಡೆನೂ ಅಷ್ಟೇ ತುಳಸಿ ಕಟ್ಟೆ ಹತ್ರನೂ ಏನು ದೀಪ ಇದನ್ನು ದೀಪ ಈವ್ನಿಂಗ್ ಹಚ್ಚಿದೆ. ಬೆಳಗ್ಗೆ ಮಾಮೂಲಿ naivedya ಕ್ಕೆ ನಾನು ಹಾಲು ಹಣ್ಣು ಎಲ್ಲ ಇಟ್ಬಿಟ್ಟು ನಾನು ಪೂಜೆ ಮಾಡಿದೆ. ಆವತ್ತು naivedya ಕ್ಕೆ ನಾನು ಏನು ಸಿಹಿ ಪೂರಿನ ಮಾಡಿದ್ದೆ. ಸೊ ಅದನ್ನೇ ನಾನು ದೇವ್ರಿಗೆ ಇಟ್ಟೆ ಅಂತ ಹೇಳ್ಬಿಟ್ಟು, ಅದ್ರ ಜೊತೆಗೆ ಹಾಲು ಮತ್ತು ಬಾಳೆಹಣ್ಣು ಇಡಬೇಕು ಅಂತ ಇತ್ತು ಇವತ್ತಿನ ದಿನ. ಸೊ ಅದಕ್ಕೆ ಹಾಲು ಒಳಗಡೆ ಬಾಳೆಹಣ್ಣು ಕಟ್ ಮಾಡಿ ಹಾಕ್ಬಿಟ್ಟು ಒಂಚೂರು ಜೇನುತುಪ್ಪ ಹಾಕ್ಬಿಟ್ಟು ಇಟ್ಟಿದ್ದೆ. ಸೊ ನೋಡಿ, ಅದು ಗೋಧಿ ಹುಲ್ಲು ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಂತ ಅಂದ್ಬಿಟ್ಟು, ಇನ್ನೂ ಅದು ಸ್ಪೇಸ್ ಇದ್ದರೆ ಇನ್ನೂ ಚೆನ್ನಾಗಿ ಬೆಳೆಯೋದು. ನಾನು ಅವತ್ತು ಮೊದಲನೇ ದಿನ ಎಲ್ಲ ಅರ್ಜೆಂಟಲ್ಲಿ ಎಲ್ಲ ಕೆಲಸಗಳು ಒಟ್ಟೊಟ್ಟಿಗೆ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ನಾನು ಗೋಧಿ ಜಾಸ್ತಿ ಹಾಕ್ಬಿಟ್ಟೆ ಅನಿಸುತ್ತೆ. ಒಟ್ಟಿನಲ್ಲಿ ಚೆನ್ನಾಗಿ ಗ್ರೋತ್ ಬರ್ತಾ ಇದೆ ಅಂತ ಹೇಳ್ಬೋದು. ಬಟ್ ಹೋದ ಸರಿ ಅಷ್ಟೇ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟಿದೆ ಮಣ್ಣು. ಸೊ ಚೆನ್ನಾಗಿ ಬಂದಿತ್ತು ಅಂತ ಹೇಳೋದು. ಈ ಸರಿನೂ ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಪೂಜೆ ಎಲ್ಲ ಆಯಿತು, ಅದಾದಮೇಲೆ ದೇವ್ರಿಗೂ ಪ್ರಸಾದ naivedya ಎಲ್ಲ ಆಯಿತು. ಸೊ ನಾವು ಏನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದಾಗ ಇನ್ನೇನು ದೋಸೆದು ಸಂಪಣ ಇತ್ತು ಅಂತ ಅಂದ್ಬಿಟ್ಟು ದೋಸೆನೇ ಹಾಕೊಂಬಿಟ್ಟೋಣ ಒಂದೊಂದು ಅಂತ ಅಂದ್ಬಿಟ್ಟು ಬೆಳಗ್ಗೆ ಚಪಾತಿ ತಿಂದಿದ್ವಿ. ಚಪಾತಿ ಯಾಕೋ ನಮಗೆ ಪಾಪನೂ ಸರಿಗೆ ತಿನ್ನಲಿಲ್ಲ. ಸೊ ಅದಾದಮೇಲೆ ಬೆಳಗ್ಗೆನೇ ನಾನು 12 ಗಂಟೆ ಅಷ್ಟರಲ್ಲಿ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಾನು ರಸಮ್ ಮಾಡಿಬಿಟ್ಟಿದ್ದೆ. ಪಾಪಗೆ ಅದನ್ನೇ ಮಧ್ಯಾಹ್ನ ಊಟ ಮಾಡಿಸ್ಬಿಟ್ಟು ಮಲಗಿಸ್ದೆ. ಈವ್ನಿಂಗ್ ಅವಳಿಗೊಂದು ದೋಸೆ ಹಾಕೊಟ್ಟೆ. ಸೊ ಅದಾದಮೇಲೆ ನಾನು ಒಂದು 5:30 ಅಷ್ಟರಲ್ಲೇನೆ ದಿನ ಪೂಜೆ ಮಾಡ್ತೀನಲ್ವ. ಸೊ ಇವತ್ತು ಯಾಕೋ ಸ್ವಲ್ಪ ಬೆಳಕು ಜಾಸ್ತಿ ಇದೆ ಅಂತಲೇ ಅನ್ಬೋದು. ಅದ್ರ ಹಿಂದಿನ ದಿನಗಳಲ್ಲೆಲ್ಲ ಏನು ಮಳೆ ಇತ್ತು ಜಾಸ್ತಿ ಇಲ್ಲಿ ಮೈಸೂರಲ್ಲಿ. ಸೊ ಅದಕ್ಕೋಸ್ಕರ ಫುಲ್ ಕತ್ತಲೆ ಆಗ್ಬಿಟ್ಟಿತ್ತು. ಇವತ್ತು ನೋಡಿ ಫುಲ್ ಬೆಳಕು. ನಾನು ಏನು ಇಷ್ಟು ಬೇಗ ಪೂಜೆ ಮಾಡ್ಬಿಡ್ತಿದ್ದೀನ ನಾನೇನೆ ಅಂತ ಟೈಮ್ ಬೇರೆ ನೋಡ್ಕೋತೀನಿ. ಟೈಮು ಏನಿಲ್ಲ, ಕರೆಕ್ಟಾಗಿ 5:30 6 ಗಂಟೆ ಅಷ್ಟರಲ್ಲಿ ಪೂಜೆ ಶುರು ಮಾಡಿಬಿಟ್ರೆ ಒಂದು 7:30 8 ಗಂಟೆ ಅಷ್ಟರಲ್ಲಿ ಮುಗಿಯುತ್ತೆ ಕತೆ ಎಲ್ಲ ಓದಿದ್ದು ಮಾಡೋಷ್ಟರಲ್ಲಿ. ಆಮೇಲೆ ಪರವಾಗಿಲ್ಲ ಪೂಜೆ ಮಾಡಿಬಿಡೋಣ, ಅದಾದಮೇಲೆ ಸ್ವಲ್ಪ ಕತ್ತಲೆ ಆಗ್ತಿದ್ದಂಗೆ ಈಚೆ ದೀಪ ಹಚ್ಚಿಡೋಣ ಅಂತ ಅಂದ್ಬಿಟ್ಟು ಹಂಗೆ ಪ್ಲ್ಯಾನ್ ಮಾಡಿದೆ ನಾನು. ಸೊ ಫಸ್ಟು ಪೂಜೆ ಎಲ್ಲ ಮಾಡಿ ದುರ್ಗಾ ಅಷ್ಟೋತ್ತರ ಇರ್ಬೋದು, ನೆನ್ನೆ ಲಲಿತಾ ಅಷ್ಟೋತ್ತರ ಹೇಳಿದೆ. ಸೊ ಲಲಿತಾ ಅಷ್ಟೋತ್ತರ ಹೇಳಬೇಕು ಅಂತಿತ್ತು ನೆನ್ನೆ, ಅದಕ್ಕೋಸ್ಕರ ಲಲಿತಾ ದೇವಿ ಅಷ್ಟೋತ್ತರ ಹೇಳಿದೆ. ಸೊ ಪಾಪನೂ ಕೈ ಮುಗಿತಾ ಇದ್ಲು, ಅವಳು ಪೂಜೆ ಮಾಡಿದ್ಲು ಅಂತ ಹೇಳ್ಬೋದು. ಅವಳಿಗೂ ಸ್ವಲ್ಪ ಕೋಲ್ಡ್ ಆಗಿದ್ದರಿಂದ ತಲೆಗೆ ಮಾಡಿಸ್ಲಿಲ್ಲ, ತಲೆಗೆ ಅವತ್ತೇ ಮೊನ್ನೆನೇ ಮಾಡಿಸಿದೆ ಅಂದ್ಬಿಟ್ಟು ಮಾಮೂಲಿ ಮೈಗೆ ಸ್ನಾನ ಮಾಡಿಸ್ಬಿಟ್ಟು ಅವಳನ್ನ ರೆಡಿ ಮಾಡಿಬಿಟ್ಟು ನಿಲ್ಲಿಸಿದೆ. ನಮ್ಮಮ್ಮ ಈವ್ನಿಂಗ್ ಬರ್ತೀನಿ ಅಂತ ಹೇಳಿದರು. ಅಲ್ಲಿ ನಮ್ಮ ಅಪ್ಪಂಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಅವ್ರು ಅಲ್ಲಿ ಹೋಗಿದ್ದರು ನಮ್ಮ ಅಕ್ಕನ ಮನೆಗೆ. ಸೊ ಅದಾದಮೇಲೆ ನನ್ನ ಪೂಜೆಗಳೆಲ್ಲ ಆಯಿತು. ಅದಾದಮೇಲೆ ನಮ್ಮಮ್ಮ ಬಂದ ತಕ್ಷಣವೇ ಇವಳು ಇನ್ನು ನನಗೊಂದು ಸ್ವಲ್ಪ ಸಮಾಧಾನ, ಇವಳನ್ನ ಅಟ್ಲೀಸ್ಟ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ನಾನೊಂಚೂರು ನನ್ನ ಕೆಲಸಗಳು ಅಥವಾ ಏನಾದರೂ ಮಾಡ್ಬೋದು. ನಮ್ಮಮ್ಮ ಅವಳಿಗೆ ಹಾಲು ಕುಡಿಸೋದು, ಇನ್ನು ಅವಳದೆಲ್ಲ ನೋಡ್ಕೋತಾರೆ, ಅದರಲ್ಲಿ ಏನಿಲ್ಲ. ಮನೇಲಿ ಯಾರಾದ್ರು ಒಬ್ಬರಿದ್ದರೆ ಏನು ಇನ್ನೂ ಒಳ್ಳೆಯದೇ ಅಲ್ವಾ. ಸೊ ಆ ಥರ. ಸೊ ಅದಾದಮೇಲೆ ನೋಡಿ ನಾನು ಈವ್ನಿಂಗ್ ಆಯಿತು, ಹೊರಗಡೆಗೂ ಕೂಡ ದೀಪ ಹಚ್ಬಿಟ್ಟು ತುಪ್ಪದ ಆರತಿ ಮಾಡಿದೆ. ಸೊ ತುಪ್ಪದ ಆರತಿ ಅಂತಂದರೆ ಇಲ್ಲಿ ಮನೆ ದೇವ್ರಿಗಿರ್ಬೋದು, ಮನೆ ದೇವ್ರಿಗೂ ದೀಪ ಹಚ್ಚಿ ಪೂಜೆ ಮಾಡಿ ತುಪ್ಪದ ಆರತಿ ಮಾಡಿ ಈಚೆ ಕಡೆ ನೋಡಿ ಈ ಕಡೆ ಇಟ್ಬಿಟ್ಟೆ ದೀಪಗಳನ್ನ, ಯಾಕೆಂದರೆ ಸ್ವಲ್ಪ ಗಾಳಿ, ಇದು ಫಸ್ಟ್ ಫ್ಲೋರು ಎದುರು ಗಾಳಿ ಬೀಸುತ್ತೆ ಅಂದ್ಬಿಟ್ಟು ಈ ಕಡೆಗೆ ತುಳಸಿ ಕಟ್ಟೆ ಹತ್ರ 2 ದೀಪ ಹಚ್ಚಿಟ್ಟೆ. ಸೊ ದೇವ್ರಿಗೂ ಕೂಡ ತುಪ್ಪದ ಆರತಿ ಬೆಳಗ್ದೆ. ನೋಡಿ ಎಷ್ಟು ಚೆನ್ನಾಗಿ ಉರಿತಾ ಇದೆ, ಅಖಂಡ ದೀಪನೂ ಅಷ್ಟು ತುಂಬ ಚೆನ್ನಾಗಿ ಉರಿತಾ ಇದೆ. ಬಟ್ ಎಣ್ಣೆ ಸ್ವಲ್ಪ ಏನು ಜಾಸ್ತಿ ಸೋರುತ್ತಲ್ಲ, ಆ ಥರ ಎಷ್ಟೇ ಇದು ಮಾಡಿದ್ರೂ ಸೋರೋದಂತೂ ನಿಲ್ಸೋಕ್ಕಾಗಲ್ಲ, ಸೋರುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಕೊಬ್ಬರಿ ಎಣ್ಣೆನೇ ಹಚ್ಚೋದ್ರಿಂದ ನಾನು ಒಂದು ಅರ್ಧ ಲೀಟ್ರ್ ಎಕ್ಸ್ಟ್ರಾನೇ ಇಟ್ಕೊಂಬಿಟ್ಟಿರ್ತೀನಿ. ಅದು ನಾನು ಹೋಗಿರಲಿಲ್ಲ ಈ ಸರಿ ಶಾಪಿಂಗ್ ಅಂತೂ ನಾನು ಹೋಗೋಕ್ಕೆ ಆಗಲಿಲ್ಲ. ಯಾಕೆಂದರೆ ಅದೇ ಹೇಳಿದ್ನಲ್ಲ, ಪಾಪುಗೆ ಹುಷಾರಿಲ್ಲ, ಅವಳನ್ನ ಹಾಸ್ಪಿಟ್ಲು, ಅದಾದಮೇಲೆ ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ಬಿಟ್ಟಿತ್ತು. ಅದಾದಮೇಲೆ ಪಕ್ಷಕ್ಕೆಲ್ಲ ಓಡಾಡಿ ಡೈರೆಕ್ಟಾಗಿ ಮನೆಗೆ ಬಂದ್ವಿ ರಾತ್ರಿ 11 ಗಂಟೆಗೆ. ಸೊ ಎಲ್ಲೂ ಹೋಗೋಕ್ಕಾಗಲಿಲ್ಲ. ನಮ್ಮಮ್ಮನೇ ಪಾಪ ಅವರೇನೇ ಪೂಜೆ ಸಾಮಾನು ಇರ್ಬೋದು, ಮತ್ತು ಇದು ಎಣ್ಣೆ ಇರ್ಬೋದು, ನಾವು 2 ಲೀಟ್ರ್ ಕೊಬ್ಬರಿ ಎಣ್ಣೆ ತೊಗೊಂಬಂದು ಕೊಟ್ಟರು. 1 ಲೀಟ್ರದ್ದು ಹಂಗೆ ಇಟ್ಬಿಟ್ಟಿದ್ದೀನಿ. ಇನ್ನು ಪ್ಯಾಕೆಟ್ಗಳೆರಡು ಯೂಸ್ ಮಾಡಿಕೊಂಡೆ. ಇವಾಗ 1 ಲೀಟ್ರು ಕೊಬ್ಬರಿ ಎಣ್ಣೆ ನಾವು ಯೂಸ್ ಮಾಡಿದ್ವಿ. ಇವತ್ತಾದರೆ 1.25 ಲೀಟ್ರು ಅಂತ ಹೇಳ್ಬೋದು. ಸೊ ಏನಾದರೂ ಆಗಲಿ, ಒಟ್ಟಿನಲ್ಲಿ ನಾವು ಏನು ಮಾಡಿದ್ರು ಅದಕ್ಕೆ ದೇವ್ರು ನಮ್ಗೆ ಒಳ್ಳೆ ಫಲ ಕೊಟ್ಬಿಟ್ರೆ ಅಷ್ಟೇ ಸಾಕು, ನಾವು ಮಾಡಿದ್ದಕ್ಕೂ ಸಾರ್ಥಕ ಅಂತ ಹೇಳ್ಬೋದು ನಿಜವಾಗ್ಲೂ. ಯಾಕೆಂದರೆ 9 ದಿನಗಳು ಅಂತಂದರೆ ಸಾಮಾನ್ಯದ ವಿಷಯ ಅಲ್ಲ. ಪೂಜೆಗಳು ಏನೇ ಇದ್ರೂ ಏನೇ ನಮ್ಗೆ ಅದಕ್ಕೆ ಗಮನ ಎಳೀತಾ ಇರುತ್ತೆ. ಬೇರೆ ಕೆಲಸ ಮಾಡೋಕ್ಕೆ ನಮಗೆ ಅಷ್ಟೊಂದು ಬೇರೆ ಕೆಲಸನೂ ಮಾಡ್ತೀವಿ, ಆದರೆ ಬೆಳಗ್ಗೆ ಆದ ತಕ್ಷಣವೇ ಫಸ್ಟು ಈ ಪೂಜೆ ಮಾಡಿಬಿಡ್ಬೇಕು, ದೇವ್ರಿಗೆ naivedya ಮಾಡಿದ್ವಾ, ಪ್ರಸಾದ ಮಾಡಿದ್ವಾ ಅಂತ ಅದ್ರ ಬಗ್ಗೆನೇ ತಲೆ ಓಡ್ತಾ ಇರುತ್ತೆ. ಸೊ ಈವ್ನಿಂಗ್ ಆಗ್ತಿದ್ದಂಗೆ ಈವ್ನಿಂಗು ಕೂಡ ನಾನು ಅದು ದೇವಿ ಮಹಾತ್ಮೆ ಬುಕ್ ಬೇರೆ ಓದ್ತೀನಲ್ವ, ಸೊ ಅದಕ್ಕೋಸ್ಕರನೇ ದೇವಿ ಮಹಾತ್ಮೆ ಬುಕ್ಗಳು ಓದೋದಿರ್ಬೋದು, ಅಲ್ಲಿ ಚಾಪ್ಟರ್ಸ್ಗಳು ಜಾಸ್ತಿ ಇದೆ. ಸೊ ಒಂದೊಂದು ಸರಿಗೆ 2-2 ಚಾಪ್ಟ್ರ್ 3-3 ಚಾಪ್ಟ್ರ್ ಓದಬೇಕು. ಅದು ಮಗು ಕಟ್ಕೊಂಡು ಮಾಡೋದು ಯಾವ ಥರ ಅಂತ ಅದು ಮಾಡಿದವ್ರಿಗೆ ಗೊತ್ತು. ಆದರೂ ನಾನು ಮೊದಲಿಂದನೂ ಎಲ್ಲ ಮಾಡ್ಕೊಂಬಂದಿದ್ದೀನಿ ನಾನು, ಮದುವೆಗೆ ಮುಂಚೆಯಿಂದನೂ ಮಾಡ್ತೀನಿ. ಬಟ್ ಈ ಥರ ಕೂರಿಸ್ತಿರಲಿಲ್ಲ ಅಷ್ಟೇ. ಮದುವೆಗೆ ಮುಂಚೆನೇ ಮಾಮೂಲಿ ಕತೆ ಓದೋದು ಅವೆಲ್ಲ ಮಾಡ್ತಿದ್ದೆ, ಪೂಜೆ ಮಾಡೋದು. ಸೊ ಈ ಥರ ನಾವು ನೋಡಿ ನರೇಂದ್ರ ಮೋದಿ ಅವರೇ ಈ ಥರ ನವರಾತ್ರಿ ಟೈಮಲ್ಲಿ ಏನು ತಿಂದೇನೆ ಬರೀ ಫಲಹಾರದಲ್ಲೇ ಜ್ಯೂಸು ಅಂತ ಫಲಾಹಾರದಲ್ಲೇ ಇರ್ತಾರೆ ಅಂದರೆ ನಮಗೇನು ಪ್ರಾಬ್ಲಮ್ಮು ಅಂದ್ಬಿಟ್ಟು ನನಗೆ ನಿಜವಾಗ್ಲೂ ಈ ಒಂದು ನವರಾತ್ರಿ ಮಾಡೋದಕ್ಕೆ ನಿಜವಾಗ್ಲೂ ಅವರೇ ದೊಡ್ಡ ಮೋಟಿವೇಶನ್ ಅಂತ ಹೇಳಿದ್ರೆ ತಪ್ಪಲ್ಲ ಅಂತ ಹೇಳ್ಬೋದು. ಸೊ ಆಮೇಲೆ ರಾತ್ರಿ ಆಯಿತು. ರಾತ್ರಿ ಆದ ತಕ್ಷಣವೇ ನೋಡಿ ಇದು ಕೆಂಪು ನೀರು ಆರತಿ ಮಾಡಿಬಿಟ್ಟು ದೇವ್ರಿಗೆ ಇಳಿ ತೆಗೆದ್ಬಿಟ್ಟು ಅದಾದಮೇಲೆ ನಾವು ಮಲ್ಕೊಳ್ಳೋದು. ಇಲ್ಲ ಮಲ್ಕೊಳ್ಳೋ ಟೈಮ್ಗೆ ಕೆಂಪು ನೀರು ಆರತಿ ಮಾಡಿಬಿಟ್ರೆ ಅವತ್ತಿನ ದಿನ ಆಗಿರೋ ಫುಲ್ಲು ದೇವ್ರಿಗೆ ದೃಷ್ಟಿ ಏನೇನಾಗಿರುತ್ತೆ ಎಲ್ಲನೂ ಕೂಡ ಹೋಗುತ್ತೆ ಅಂತ ಹೇಳ್ಬೋದು. ನನಗೆ ನೋಡಿ ನಿನ್ನೆ ಒಬ್ಬರು ನಮ್ಮ ಮನೆ ಓನರ್ ಅವರು ಬಂದಿದ್ದರು. ಸೊ ಹಂಗೇನೆ ನಾವು ಪೂಜೆ ಮಾಡಿದ್ದೀವಿ ಅಂದ ತಕ್ಷಣ ಯಾರಾದರೂ ಮುತ್ತೈದೆ ಹೆಂಗಸರು ಬಂದರೆ ಎಷ್ಟು ನಮ್ಗೆ ಖುಷಿ ಆಗುತ್ತಲ್ವ. ನಮ್ಮ ಮನೆ ಓನರ್ ಅವ್ರ ಮಕ್ಕಳು ಬಂದಿದ್ದರು. ಸೊ ಅವ್ರಿಗೂ ಕೂಡ ಎಲ್ಲ ಅರ್ಶಿನ ಕುಂಕುಮ ತಾಂಬೂಲ ಎಲ್ಲ ಕೊಟ್ಟೆ. ಸೊ ನಿಜವಾಗ್ಲೂ ಕೂಡ ತುಂಬಾ ನನಗೆ ಸಮಾಧಾನ ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ ಏನಾದರೂ ಒಂದು ಗೊಂದಲ ಮನಸ್ಥಿತಿ ಇದ್ದೇ ಇರುತ್ತಲ್ವ. ಸೊ ಅದೆಲ್ಲ ನಿಜವಾಗ್ಲೂ ನನಗೆ ಒಂದು ಸ್ವಲ್ಪ ನನಗೆ ಧೈರ್ಯ ಬಂತು ಅಂತ ಹೇಳ್ಬೋದು. ಯಾಕೆಂದರೆ ಮೊದಲಷ್ಟು ನನಗೆ ಮೊದಲೆಷ್ಟು ನಾನು ಎಂಥೂಸಿಯಾಸಮಿಂದ ಇದ್ದಿದ್ದೆ, ಬಟ್ ಇತ್ತೀಚೆಗೆ ಯಾಕೋ ನನಗೆ ಒಂಥರ ಫೀಲ್ ಆಗ್ತಿರೋದು, ಆ ಥರ ಏನೋ ಓವರ್ ಥಿಂಕು ಆ ಥರ ಮಾಡೋದು ಹಂಗೆಲ್ಲ ಅನ್ನಿಸ್ಬಿಟ್ಟಿತ್ತು. ಸೊ ಇವಾಗ ನಿಜವಾಗ್ಲೂ ಕೂಡ ಒಳ್ಳೆಯದಾಯಿತು ಅಂತ ಹೇಳ್ಬೋದು. ಏಕೆಂದರೆ ಮನೇಲಿ ಅದೇ ಟೈಮ್ ನೋಡಿ ನಾವು ಚೆನ್ನಾಗಿದ್ದಾಗ ಎಲ್ಲರೂ ನಮ್ಮ ಜೊತೆ ಇರ್ತಾರೆ. ನಾವು ಒಂಚೂರು ಏನೋ ಒಂದು ಡಲ್ ಅಂತ ಅಂದ ತಕ್ಷಣ, ಯಾವುದೋ ಡಲ್ ಅಂದರೆ ಯಾವುದಾದ್ರೂ ವಿಷಯ ಅಂದ್ಕೊಳ್ಳಿ, ಫೈನಾನ್ಷಿಯಲ್ ಇರ್ಬೋದು, ಇನ್ಯಾವುದೋ ಇರ್ಬೋದು, ಒಟ್ಟು ನಮಗೆಲ್ಲ ಒಳ್ಳೆಯದೇ ಆಗಿದೆ. ಆದರೂ ಒಂಚೂರು ಏರುಪೇರು ಜೀವನ ಅಂದಮೇಲೆ ಇದ್ದೇ ಇರುತ್ತಲ್ವ. ಹಂಗಾದ ತಕ್ಷಣ ಯಾರ್ಯಾರೆಲ್ಲ ಕೈ ಬಿಡ್ತಾರೆ ಅಂತ ನನಗಂತೂ ಗೊತ್ತಾಗೋಯ್ತು ನಿಜವಾಗ್ಲೂ. ಹೆಂಗೆಲ್ಲ ಕೈ ಕೊಡ್ತಾರೆ, ಹೆಂಗೆಲ್ಲ ಪ್ಲ್ಯಾನ್ ಮಾಡಿರ್ತಾರೆ ಅಂತ ಅಂದ್ಬಿಟ್ಟು ಅವೆಲ್ಲನೂ ನೆನೆಸ್ಕೊಂಡೇ ನಾನು ಯಾವಾಗಲೂ ಅಷ್ಟೇ, ಅಯ್ಯೋ ನಾವು ಇಷ್ಟು ಒಳ್ಳೇದು ಮಾಡಿದ್ರೆ ನಮಗೆ ಯಾಕೆ ಹಿಂಗೆ ರಿಟರ್ನ್, ನಾವು ಹೆಂಗೆ ಒಳ್ಳೇದು ಮಾಡ್ತೀವಿ ಆ ಥರ ರಿಟರ್ನ್ ನಮ್ಗೆ ಸಿಗಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ನಮ್ಮ ಮನೆಯವರು ನೀನಿನ್ನೂ ಓಬಿರಾಯನ ಕಾಲದವಳ ಥರನೇ ಇರು, ಈ ಕಾಲದಲ್ಲಿ ಯಾರೂ ಹಂಗಿಲ್ಲ, ನಿನ್ನಿಂದ ಬೆನಿಫಿಟ್ಸ್ ಆದರೆ ಮಾತ್ರ ಇರ್ತಾರೆ, ಎಲ್ಲೋ ಒಬ್ಬೊಬ್ರು ಅಷ್ಟೇ, ನೀನು ಕಷ್ಟ ಬಂದರೂ ನಿನ್ನ ಜೊತೆ ನಿಂತ್ಕೊಳ್ಳೋದು ಅಷ್ಟೇ ಅಂತಂತಾರೆ. ಅದೇ ಕಷ್ಟ ಬಂದಾಗ ಜೊತೆಗೆ ನಿಂತ್ಕೊಳ್ಳೋದು ನಮ್ಮ ಹೆತ್ತ ತಾಯಿ ಮಾತ್ರ ಅಂತ ನನಗೆ ಚೆನ್ನಾಗಿ ಗೊತ್ತು. ನಮ್ಮ ಜೊತೆಗೆ ಹುಟ್ಟಿದವ್ರು ಅವರೂ ಆಗ್ತಾರಿಲ್ಲ ಅಂತಲ್ಲ, ಬಟ್ ಅವ್ರಿಗೆ ಅವ್ರದ್ದೇ ಆದಂಥ ಸಂಸಾರ ಇರುತ್ತಲ್ವ. ಆದರೆ ಎಲ್ಲ ಟೈಮಲ್ಲಿ ನಾನಿದ್ದೀನಿ ಅಂತ ಅಂದ್ಬಿಟ್ಟು ನಮ್ಮ ತಾಯಿ ಬರ್ತಾರೆ, ಅದಂತೂ ನಿಜ. ಇನ್ನು ಮಿಕ್ದವರೆಲ್ಲರೂ ಏನು ಅಂತಂದರೆ ಚೆನ್ನಾಗಿದ್ದಾಗ ನೀನೇ ಎಲ್ಲ ಅಂತ ಅಂದ್ಬಿಡೋದು. ಒಂಚೂರೇನೋ ನಾವು ಇದಾಗ್ತಿದ್ದೀವಿ ಅಂತ ಅಂದಾಗ ಏನೋ ಅಂತ ಆಗಿಲ್ಲ, ಆಗೋದು ಬೇಡ, ದೇವ್ರಂಗೆ ಮಾಡೋಕ್ಕೂ ಬಿಡಲ್ಲ. ಆದರೂ ಲೈಫಲ್ಲಿ ಎಲ್ಲೋ ಒಂದು ಕಡೆ ಒಂಚೂರು ಡಲ್ಲು ಅಥವಾ ಇನ್ನೇನೋ ಒಂದು ನೆಗೆಟಿವ್ ಎಫೆಕ್ಟ್ ಅಂತ ಅಂದ ತಕ್ಷಣ ಹೆಂಗೆಲ್ಲ ಕೈ ಬಿಟ್ಟು ಹೋಯ್ತಾರೆ ಅಂತಲೂ ನೋಡ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ನೋಡಿ ಲೈಫಲ್ಲಿ ಯಾರು ಇರಲಿ ಇಲ್ಲದೇ ಇರಲಿ, ಯಾರು ನಮ್ಮ ಕಷ್ಟದ ಟೈಮಲ್ಲಿ ಬಿಟ್ಟೋದ್ರು ಅಷ್ಟೇ, ಖುಷಿಯಾಗಿದ್ದಾಗ ಹೆಂಗೆ ಜೊತೆಗೆ ಬಂದು ಹೆಂಗೆ ನಲ್ದಾಡ್ತಾಯಿದ್ರು, ಅದೇ ಕಷ್ಟ ಟೈಮಲ್ಲಿ ಹೆಂಗೆ ಕೈ ಕೊಟ್ಟು ಹೊರ್ಟೋಗವ್ರೆ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ನಾವು ಈಗ ನೆನೆಸ್ಕೊಂಡ್ರೂ ಪ್ರಯೋಜನ ಇಲ್ಲ. ಲೈಫ್ ಇರೋದೇ ಹಿಂಗೆ ಅಂತಂತಾರೆ ನಮ್ಮ ಮನೆಯವ್ರಿಗೆ ಹೇಳಿದ್ರೆ, ನೀನು ಇವಾಗ ನೋಡ್ತಿದ್ದೀಯ ಅಷ್ಟೇ, ನಾನು ಆವಾಗಲೇ ನೋಡ್ಬಿಟ್ಟಿದ್ದೀನಿ ಅಂತ ಅಂತಾರೆ. ಏನು ಮಾಡೋಕ್ಕಾಗಲ್ಲ. ಸೊ ಆದರೆ ನಾವು ದೇವ್ರು ನಂಬಿ ಬದುಕ್ತಾ ಇರೋದು. ನಿಜವಾಗ್ಲೂ ಪ್ರತಿಯೊಂದನ್ನು ನಾನು ದೇವ್ರಿಗೆ ಹೇಳ್ಕೊಳ್ಳೋದಷ್ಟೇ. ಜನಗಳಿಗೆ ಹೇಳಿದ್ರೆ ನಗ್ತಾರೆ, ಅದೇ ದೇವ್ರಿಗೆ ಹೇಳಿದ್ರೆ ದೇವ್ರು ನಮ್ಗೆ ಅಟ್ಲೀಸ್ಟ್ ಒಂದು ಧೈರ್ಯ ರಕ್ಷಣೆ ಏನಾದರೂ ಕೊಡ್ತಾನಲ್ವ. ಸೊ ಅದಕ್ಕೆ ಇಂಥ ಜನಗಳ ಮಾತನ್ನ ನಾವು ಬಿಟ್ಟಾಕ್ಬಿಟ್ಟು ದೇವ್ರು ನಂಬ್ಕೊಂಡು ಬದುಕಬೇಕು. ನಾವು ಒಳ್ಳೇದು ಮಾಡಿದ್ರೆ ದೇವ್ರು ನಮಗೆ ನಮ್ಮ ಮಕ್ಕಳಿಗೆ ಒಳ್ಳೇದು ಮಾಡ್ತಾನೆ ಅಂತ ನಂಬಿರೋಳು ನಾನು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ಎಲ್ರಿಗೂ ಒಳ್ಳೇದು ಮಾಡಲಿ ಆ ಸ್ಕಂದ ಮಾತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್ ಕೇರ್ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್.